ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿಯುತ್ತಿದೆ. ಗಲಭೆಕೋರರು ಮತ್ತು ಹಲ್ಲೆ ಮಾಡುವವರಿಗೆ ಕಾನೂನಿನ ಮೇಲೆ ಭಯ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆಗಳೇ ಕಾರಣ ಎಂದು ಶ್ರೀರಾಮ ಸೇನೆ ರಾಮನಗರ ಜಿಲ್ಲಾಧ್ಯಕ್ಷ ನಾಗಾರ್ಜುನಗೌಡ ಆರೋಪಿಸಿದ್ದಾರೆ.
ಹರಿ ಓಂ, ನಮಸ್ತೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅತಿ ಸೂಕ್ಷ್ಮ ಪ್ರದೇಶ, ಮುಸ್ಲಿಂ ಏರಿಯಾಗಳು ಅತಿ ಸೂಕ್ಷ್ಮ ಪ್ರದೇಶದಿಂದ ಕೂಡಿದೆ, ಪೊಲೀಸರು ಯಾಕಲ್ಲಿ ಪ್ರವೇಶ ಮಾಡಬೇಕಾಗಿತ್ತು ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾರೆ. ಇದನ್ನು ಮುಸ್ಲಿಂ ಸಮಾಜದ ಕೆಲವು ಕಿಡಿಗೇಡಿಗಳು ಸದುಪಯೋಗ ಪಡಿಸ್ಕೊಂಡಂತೆ ಕಾಣ್ತಾ ಇದೆ. ಪೊಲೀಸ್ ಠಾಣೆಗಳಿಗೆ ಬೆಂಕಿಯನ್ನು ಹಚ್ಚತಕ್ಕಂಥದ್ದು, ಪೊಲೀಸ್ ವಾಹನಗಳಿಗೆ ಕಲ್ಲನ್ನು ತೂರ್ತಕ್ಕಂಥದ್ದು, ಪೊಲೀಸರ ಮೇಲೆ ಹಲ್ಲೆಯನ್ನು ಮಾಡ್ತಕ್ಕಂಥದ್ದು. ಮುಂದುವರೆದ ಭಾಗ ರಾಮನಗರ ಜಿಲ್ಲೆಯಲ್ಲಿ ರಾಮನಗರದ ನಗರಸಭೆ ಒಳಗಡೆ ಎರಡು ಮುಸಲ್ಮಾನ್ ಗುಂಪುಗಳು ಮಾರಕಾಸ್ತ್ರಗಳನ್ನು ಹಿಡಿದು ಹೊಡೆದಾಡದಂತಹ ಘಟನೆ ನಗರಸಭೆ ಕಚೇರಿಯ ಒಳಗಡೆ ನಡೆದಿದೆ. ಚನ್ನಪಟ್ಟಣದ ಬಿಡಿ ಕಾಲೋನಿಯಲ್ಲಿ ವೀಲಿಂಗ್ ಮಾಡ್ತಂತಹ ಇಬ್ಬರು ಪುಂಡರ ಮೇಲೆ ನೋಟಿಸನ್ನು ಜಾರಿ ಮಾಡಲಿಕ್ಕೆ ಹೋದಂತಹ ಪೊಲೀಸರಿಗೆ ವೀಲಿಂಗ್ ಮಾಡ್ತಿದ್ದಂತಹ ವ್ಯಕ್ತಿ, ಆತನ ತಂದೆ ಹಾಗೂ ಮೂರ್ನಾಲ್ಕು ಜನ ಗುಂಪು ಕಟ್ಟಿಕೊಂಡು ಪೊಲೀಸರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಈ ಪ್ರಕರಣಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹಿಂದೂ ಸಮಾಜದಲ್ಲಿ ಭಯವನ್ನು ಹುಟ್ಟಿಸ್ತಕ್ಕಂಥ, ನಾಗರಿಕರಲ್ಲಿ ಭಯವನ್ನು ಹುಟ್ಟಿಸ್ತಕ್ಕಂಥ, ಪೊಲೀಸರ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂತಹ ಕೆಲಸಕ್ಕೆ ಈ ಮುಸ್ಲಿಂ ಕಿಡಿಗೇಡಿಗಳು ಕೈಯನ್ನು ಹಾಕಿದಂತೆ ಕಾಣ್ತಾ ಇದೆ. ಇದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೇವಲ FIR ಅನ್ನು ಹಾಕಿ ಕೈಗೆ ತೊಳೆದುಕೊಳ್ಳತಕ್ಕಂತಹ ಕೆಲಸ ಆಗಬಾರ್ದು. ಇದನ್ನು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಆಗಬೇಕಾಗಿದೆ. ಯಾಕೆಂತ ಹೇಳಿದ್ರೆ, ಪೊಲೀಸರ ಮೇಲೆ ಕೈ ಮಾಡ್ತಾರೆ, ಪೊಲೀಸ್ ಠಾಣೆಗಳಿಗೆ ಬೆಂಕಿಯನ್ನು ಹಚ್ತಾರೆ ಅಂತ ಹೇಳಿದ್ರೆ, ಇದರಿಂದ ಒಂದು ಟ್ರೈನ್ಡ್ ಪೀಪಲ್, ಒಂದು ದೊಡ್ಡ ಸಂಘಟನೆ ಇವ್ರಿಗೆ ಸಂಪನ್ಮೂಲವನ್ನು ಒದಗಿಸ್ತಕ್ಕಂಥ ಕೆಲಸವನ್ನಾಗಬೋದು, ಅಥವಾ ಇವರಿಗೆ ಬ್ರೈನ್ ವಾಶ್ ಮಾಡ್ತಕ್ಕಂತಹ ಕೆಲಸವನ್ನು ಆಗ್ಬೋದು. ಈ ರೀತಿಯ ಭಯೋತ್ಪಾದನಾ ಕೃತ್ಯಗಳಿಗೆ ಇವರನ್ನು ಬಳಸ್ತಾ ಇರ್ತಕ್ಕಂಥ ಶಂಕೆ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿರೋದ್ರಿಂದ ಇದನ್ನು ಒಂದು ದೊಡ್ಡ ಮಟ್ಟದ ತನಿಖೆಯನ್ನು ಮಾಡಿ ಈ ಪುಂಡರನ್ನು ಎಡೆಮುಡಿ ಕಟ್ಟಿ ರಾಜ್ಯದಿಂದನೇ ಗಡೀಪಾರು ಮಾಡಬೇಕು ಅಂತೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ಆಗ್ರಹವನ್ನು ಮಾಡ್ತೇನೆ. ಜೊತೆಗೆ ಪೊಲೀಸರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಆಗಬೇಕಾಗಿರೋದ್ರಿಂದ ರೂಟ್ ಮಾರ್ಚ್ಗಳನ್ನಾಗ್ಬೋದು, ಅವ್ರಿಗೆ ಶಿಬಿರಗಳನ್ನು ಏರ್ಪಡಿಸ್ತಕ್ಕಂಥ ಆಗ್ಬೋದು, ಸಾರ್ವಜನಿಕರ ಸಭೆಯನ್ನು ಕರೆದು ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸವನ್ನು ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ರಾಮನಗರ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಮಾಡಬೇಕು ಅಂತೇಳಿ ಶ್ರೀರಾಮ್ ಸೇನೆ ಆಗ್ರಹಿಸುತ್ತೆ. ಜೈ ಶ್ರೀರಾಮ್.